ಅಂತೂ ಬಂದೇ ಬಿಟ್ವಿ. ಬಿದ್ದರೆ ಮೂಳೆನೂ ಸಿಗಲ್ಲ ಅನ್ಸುತ್ತೆ. ಓ ಮೈ ಗಾಡ್ ಡ್ಯಾಮ್!
ಈಗ ಮಗನಿಗೆ ಬಂತು ಶುಕ್ರ ದಶೆ, I am feeling so free, full ನಶೆ ಮಗ. ಮ್ಯೂಸಿಕ್ ನಂಗೆ ವೀಡ್, ಬೇರೆ ಏನು ಬೇಡ, I don't need. ಆಗಿದ್ದೀನಿ ನಾನು ಸೈಕ್ ಮರೆ, ಸ್ವಲ್ಪ ಸ್ಯಾಡ್ ಮರೆ. ನೀ ಏನೇ ಹೇಳಿದ್ರು ಕೆರೆ ಇಲ್ಲ ನಿನ್ನ ಯಾರ ಮಾತು ನಂಗೆ ವೈಡ್ ಮರೆ.
ಅಲ್ಲಿ ನೋಡಿ, ಪ್ರಪಾತ ಕಾಣಿಸ್ತಾ ಇದೆ ನನಗಂತೂ. ಬಂದೇ ಬಿಡ್ತು ದೇವಕರ್ ಫಾಲ್ಸ್. ಇಲ್ಲಂತೂ ತುಂಬಾ ಸ್ಲಿಪ್ಪರಿ ಇದೆ ನೋಡಿ. ಕಟ್ಟೆರ ಕಟ್ಟೆರ ಗ್ವಾಲೆ. ದೇವಕರ್ ಫಾಲ್ಸ್ ನ ಕಾನೂರ್ ಫಾಲ್ಸ್ ಅಂತಾನೂ ಕರೀತಾರೆ. ಇದು ಬಾಸ್ಲಾ ಊರಾಗಿರೋದ್ರಿಂದ ಬಾಸ್ಲಾ ಫಾಲ್ಸ್ ಅಂತಾನೂ ಕರೀತಾರೆ. ಒಟ್ಟು ಮೂರ್ ಹೆಸರು: ದೇವಕರ್ ಫಾಲ್ಸ್, ಬಾಸ್ಲಾ ಫಾಲ್ಸ್ ಮತ್ತೆ Kanur falls. Oh my God! Oh my God! Oh my God! Ultimate view. But actually ಇನ್ನು ಪಿಕ್ಚರ್ ಅಭಿ ಬಾಕಿ. ಸುತ್ತಮುತ್ತಲು ಕಾಡು. ಇಲ್ಲಿ ತುಂಬಾ ಸಾವಾಗಿದೆಯಂತೆ, ತುಂಬಾ ಡೆತ್ಸ್ ಆಗಿದೆ ಅಂತ ಹೇಳ್ತಿದ್ರು ನಮ್ಮ ಸೆಕ್ಯೂರಿಟಿ ಅವರು. ಯಾವುದೇ ರೀತಿ ರಿಸ್ಕ್ ತೊಗೊಬಾರ್ದು ಇಂಥ ಜಾಗದಲ್ಲೆಲ್ಲ. ರೀಲ್ಸು ಮತ್ತು ಸೆಲ್ಫಿ ತಗೊಳಕ್ ಹೋಗಿ ಡೆತ್ಸ್ ಎಲ್ಲ ಆಗಿದೆ ಅಂತ ಇಲ್ಲಿ. ನೀವು ಬಂದರೆ ಹುಷಾರಾಗಿರಿ. ಅಂತೂ ಬಂದೇ ಬಿಟ್ವಿ, ಬಂದೇ ಬಿಟ್ವಿ, ಬಂದೇ ಬಿಟ್ವಿ. ನೋಡಿ ನೋಡಿ ನೋಡಿ, ಅರ್ಧ ಮುಕ್ಕಾಲು ಕಿಲೋಮೀಟರ್ ಟ್ರೆಕ್ಕಿಂಗ್ ಆದಮೇಲೆ ಈ ಥರ ಕಾಣಿಸುತ್ತೆ ನಿಮಗೆ ವ್ಯೂ. ದೇವ್ಕರ್ ಫಾಲ್ಸಿನ ಕಡೇ ವ್ಯೂ ಇದು. ಫುಲ್ಲು ಪ್ರಪಾತ ಗುರುವೆ, ಫುಲ್ ಪ್ರಪಾತ. ಬಿದ್ದರೆ ಮೂಳೆನೂ ಸಿಗಲ್ಲ ಅನ್ಸುತ್ತೆ, ಆ ಥರ ಇದೆ ನೋಡಕ್ಕೆ. Oh my God dam! One of the wonderful place in Yellapur. ಇದು ಆಕ್ಚುಲಿ 300 ಅಡಿಯಿಂದ ಕೆಳಗೆ ಬೀಳತ್ತಂತೆ. 300 ಅಡಿಯ ಮೇಲಿಂದ ನೀರು ಬೀಳೋದಿದು. ಈ ನೀರು ಕೆಳಗೆ ಬಿದ್ದು ಸೀದಾ ಕೈಗಾ ರಿಸರ್ವಾಯರ್ಗೆ ಹೋಗುತ್ತೆ. ಕೈಗಾ ರಿಸರ್ವಾಯರ್ ಕೇಳಿರ್ತೀರಾ.
ಮಳೆ ಸಿಕ್ಕಿತ್ತಾ?
ಮಳೆ ಸ್ವಲ್ಪ ಸಣ್ಣಗೆ ಬಂತು, ಬಟ್ ದಾರಿ ಮಧ್ಯೆ ಬಂದಾತು. ರೈನ್ ಕೋಟ್ ಹಾದ ತಕ್ಷಣ ಬಂದಾಗೋತು. ದೇವಕರ್ ಫಾಲ್ಸ್ ಒಂದೇ ನೋಡಲ್ ಬಂದಿದ್ದು.
ದೇವಕರ್ ಫಾಲ್ಸು ಮತ್ತೆ ಅಲ್ಲಿ ತೊಟ್ಲಾರೆಕಲ್ ಗುಡ್ಡ ಒಂದಿತ್ತು.
ಚಲೋ ಇದ್ದ?
ಹಾ, ಅಡ್ಡಿಲ್ಲ, ಚಲೋ ಇತ್ತು. ಅದು ಬಿಟ್ರೆ ಸೂರ್ಯ ಕಲ್ಯಾಣಿ ಗುಡ್ಡ ಮಸ್ತ್ ಇತ್ತು.
ಮಸ್ತ್ ಇದ್ದ. ಎಷ್ಟು ಕಿಲೋಮೀಟರ್ ಇಲ್ಲಿಂದ?
ಅದು ಇಲ್ಲಿಂದ ಒಂದು 15 ಕಿಲೋಮೀಟರ್ ಆಗ್ತಾನೆ.
ಅಂದರೆ ಇಡ್ಗುಂದಿ ಒಳಗೆ ಬತ್ತಾ ಆ ಕಡೆನಾ?
ಮನವಳ್ಳಿಯಿಂದ ಮುಂದೆ.
ಹೌದಾ? ಸಂಜೆ ಚಲೋ ಕಾಣಿಸ್ತಾ ಅಲ್ಲಿ?
ಹಾ, ಸೂರ್ಯಾಸ್ತ ಫೇಮಸ್.
ನಂಗೆ ಜೇನ್ಕಲ ಗುಡ್ಡಕ್ಕೆ ಹೋಗಿದ್ದ ನಿನ್ನೆ, ಬಟ್ ಅಲ್ಲಿ ಮೋಡ ಎಲ್ಲ ಇತ್ತು, ಆದಿಲ್ಲ, ಚಲೋ ಕಂಡಿದ್ದಿಲ್ಲ ಅಷ್ಟು.
ಹಾ ಹಾ, ಅದು ಚೆನ್ನಾಗಿತ್ತು, ಇಲ್ಲೂ ಚೆನ್ನಾಗಿತ್ತು. ಮನೆ ಟ್ರೆಕ್ಕಿಂಗ್ ಪ್ಲೇಸು.
ಎಷ್ಟು ಕಿಲೋಮೀಟ್ರು ಟ್ರೆಕ್ಕಿಂಗು?
ಟ್ರೆಕ್ಕಿಂಗ್ ಒಂದು ಗುಡ್ಡ ಅಥವಾ 1 ಕಿಲೋಮೀಟರ್ ಆಗ್ತಾನೆ ಅಷ್ಟೇ.
ಇಲ್ಲಿಂದ 10 ಕಿಲೋಮೀಟ್ರು.
ಹಾ.
ಯಾವಾಗ ಬಂದಾಗೂ ಬೇಕಾದ್ರೆ ಬೇಸಿಗೆಗಾಲ ಆಗ್ಲಿ ಮಳೆಗಾಲ ಆಗ್ಲಿ ಅಲ್ಲಿ ಮಾತ್ರ ಇಲ್ಲೋ ಗಡಿ ಮೇಲ್ಗಡೆ ಮೇಲ್ಗಡೆ ಸುಳಿದ್ದು
ಹಾ, ಎಂತಕ್ಕೆ? ಹಾ, ಮೇಲ್ಗಡೆ. ಹಾ, ಅಲ್ಲಿ ಸಿಕ್ಕ ಡೀಪ್ ಇತ್ತು. ಹೌದೌದು.
ಎಂತ ಈಜ್ಗೊಪ್ಪವಾದ್ರೂ.
ಆ ಸುಳಿ ಮುಂದೆಲ್ಲ ಈಜು ಬಂದ್ರೆ ಅಂತ ಆಗ್ತದೆ, ಹೋಪದೇ ಸುಳಿ.
ದೇವಕರ್ ಫಾಲ್ಸ್ ಹಿಂದ್ಗಡೆನೆ ಇರೋ ದೇವಿ ಕೆರೆಗೆ ಹೋಗ್ತಾ ಇದೀವಿ.
ಬಿಸಿಲು ಒಂದು ದೇವಿ ಕೆರೆ ಇದೆ.
ನೋಡಿ, ಇದೊಂದು ದೊಡ್ಡ ಕೆರೆ. ಇಲ್ಲಿ ಸುಳಿ ಕೂಡ ಇದೆಯಂತೆ. ನೀವು ಎಷ್ಟೇ ಚೆನ್ನಾಗಿ ಸ್ವಿಮ್ ಮಾಡಿದ್ರು ಈ ಸುಳಿಯಿಂದ ತಪ್ಸ್ಕೊಳಕ್ ಸಾಧ್ಯನೇ ಇಲ್ಲ, ಅಷ್ಟು ದೊಡ್ಡ ಸುಳಿ ಇದೆಯಂತ ಇಲ್ಲಿ. ಸೊ ಇಲ್ಲಿ ಬಂದ್ರೆ ಯಾರು ಸ್ವಿಮ್ ಮಾಡಕ್ ಹೋಗ್ಬಿಡಿ, ತುಂಬಾನೇ ಡೇಂಜರ್.
ಅಲ್ಲಿ ಇದ್ದಿತ್ತು ಸುಳಿ. ಸುಳಿ ತಿರುಗ್ತಾ ಇತ್ತು ಯಾವತ್ತು ಮುಂದೆ.
ಅಲ್ಲಿ ತಿರುಗ್ತಾ ಇದ್ದೆ ನೋಡಿ.
ಇಲ್ಲ.
ತುಂಬ ಅಂದರೆ ತುಂಬ ಡೇಂಜರ್. ಎಷ್ಟಡಿ ದಿಕ್ಕ ಇದು?
ಅದು ಅಳತೆ ಮಾಡಿದ್ ಯಾರು ಮಾಡಿದ್ವಿಲ್ಲ ಇನ್ನೂ. ಆದ್ರೆ ಅಮಾವಾಸ್ಯೆ ಹುಣ್ಮೇಲೆ ಇಲ್ಲಿ ನೀರ್ ಚೇಂಜ್ ಆವ್ ತೊಳೆದೊಂದು, ನೀರ್ ಕಲರ್ ಚೇಂಜ್ ಆವ್ ತೊಳೆದು.
ಹಾ,
ಪ್ರತೀತಿ.
ಹಾ, ನೋಡ್ದವೆ.
ಅಂದ್ರೆ ಯಾರು ಬರ್ತಿಲ್ಲ ಇಲ್ಲಿ
ಹಾ, ನೋಡ್ದವ್ ಅಲ್ಲೇ ಆ ಟೈಮಲ್ಲಿ ಯಾರು ಬರ್ತಿಲ್ಲ ರಾತ್ರಿ.
ರಾತ್ರಿ ಹಬ್ಬದು.
ರಾತ್ರಿ ರಾತ್ರಿ ಯಾರು ಗೊತ್ತಿಲ್ಲ.
ಅಲ್ಲ, ಅವಾಗ ಬಂದವ ಯಾವ ನಾನು
ಹಾ, ಬಂದ ನನ್ನ ಅಜ್ಜಲ್ಲವ, ನನ್ನ ಅಜ್ಜ ಮನೆ ಇಲ್ಲೇ, ಇಲ್ಲಿಂದ ಒಂದ್ 2 ಕಿಲೋಮೀಟರ್. ಅವ್ರು ಹೇಳ್ತಾ ಹಂಗೆ, ಅಂದ್ರೆ ಓಲಾ ಬಂದು ಆವಾಗ ಮೊದ್ಲು ನೋಡ್ಕೊಂಡು ಹೋಯ್ದವಳೆ ಹೇಳ್ತಾ, ಗೊತ್ತಿಲ್ಲ ಇನ್ನು ಪಕ್ಕ ಇಲ್ಲೇ.
ಯಪ್ಪ. ಹಂಗಾರೆ
ಇಲ್ಲಿ ಹುಲಿ ಎಲ್ಲ ಇರೋದಕ್ಕೆ ರಾತ್ರಿ ಯಾರೋ ಬಪ್ಪಲ್ಲಿ ಹೋಗ್ತಿಲ್ಲ.
ಹಾ, ಹುಲಿ ಹುಲಿ ಸಿಕ್ಕಾಬಟ್ಟೆ ಇದ್ವು ಇಲ್ಲಿ.
ಹಂಗಾರೆ ಇಲ್ಲಿ ಟೆಂಟ್ ಹಾಕೋದು ಭಾರಿ ಡೇಂಜರೇ.
ಹುಲಿ ಡೇಂಜರೇ. ಹುಲಿ, ಕರಡಿ, ಚಿರತೆ,
5 ಗಂಟೆ ನಂತರ ಬಿಡ್ತಲೆ.
ಹಾ, ಅಂದ್ರೆ ಬತ್ನ ಫಾರೆಸ್ಟ್ ನೋಡ್ತೇವ.
ಕರಡಿ ಎಲ್ಲ.
ಅಂದ್ರೆ ಅವ್ರು ಬೈಕ್ ನಂಬರ್ ಎಲ್ಲ ತಗೊಂಡಿರ್ತಾರೆ ರೈತರಿಗೆ.
ಹಾ ಹೌದೌದು, ಅಟ್ಲೇ ಟ್ರೆಕ್ಕಿಂಗ್ ಮಾಡ್ಕೊಂಡು ಬಂದ್ರೆ ಅಲ್ಲಿಂದ ಹಾಗ.
ಹಾ
ಅಂದ್ರೆ ನಮ್ಗೆ ಲೋಕಾಲಿಟಿ ಅಂತ ಹೇಳ್ತಿಲ್ಲ.
ಸೊ ಇಲ್ಲಿ ಹುಲಿ, ಕರಡಿ, ಚಿರತೆ ಎಲ್ಲ ಇದೆಯಂತೆ. ಸೊ ನೀವು ರಾತ್ರಿ ಎಲ್ಲ ಟೆಂಟ್ ಹಾಕಕ್ಕೆ ಸಾಧ್ಯನೇ ಇಲ್ಲ, ತುಂಬ ಡೇಂಜರಸ್ ಪ್ಲೇಸ್ ಇದು. ಸೊ ನೀವು 5 ಗಂಟೆ ಒಳಗೆ ಆರಾಮಾಗಿ ನೋಡ್ಕೊಂಡು ಹೋಗ್ಬೋದು.
ಅದು
ಇಲ್ಲಿ ಯಾರೋ ಹುಬ್ಳಿ ಅವ ಇಬ್ರು ಬಂದ ಹುಡುಗರು ಇಲ್ಲಿ ಈಜಾಡ್ತಾ ಈಜಾಡ್ತಾವ.
ಹಾ,
ಅಲ್ಲಿ ಹೋದ್ಮೇಲೆ ಅಲ್ಲಿಂದ ಸುಳಿಗೆ ಸಿಕ್ಕಿಯವು. ಡೈರೆಕ್ಟ್ ಆ ಫಾಲ್ಸ್ನ ಅಲ್ಲಿ ಹೋಗಿ ಮುಡಿದಿದ್ದ. ಎರಡು ಡೆಡ್ ಬಾಡಿ ಸಿಕ್ಕಿದ್ದು.
ಡೆತ್ತು
ಹಾ, ಡೆಡ್, ಡೈರೆಕ್ಟ್ ಡೆಡ್.
ಅಲ್ಲ, ಇಲ್ಲಿಂದ ಅಲ್ಲಿಗೆ ಹೋದವು ಡೈರೆಕ್ಟ್ ಡೆಡ್ಡು.
ಹಾ
ಅಂದ್ರೆ ಕೆಳಗ್ ಬಿಜ್ಜು ಇಲ್ಲ, ಕೆಳಗ್ ಬಿದ್ರೆ ಬಾಡಿ ಚೂರು.
ಹಾ, ಕೆಳಗೆ ಬಿದ್ದಿದ್ವಿ ಇಲ್ಲ, ಅಲ್ಲಿ ಒಂದ್ ಮರ ಇದ್ದಿತ್ತು, ಅಲ್ಲಿ ಸಿಕ್ಕಾಕೊಂಬಂದಿದ್ದ.
ಹಾ ಹಾ
ಹಾ, ಅಂದ್ರೆ ಸುಳಿ ಅಂದ್ರೆ ಎಂತ ಆಗ್ತು ಅಂದ್ರೆ, ಈ ಕಲ್ಲು ಸಂದಿಲ್ ನೀರ್ ಹೋಗ್ತಲೆ,
ಹಾಂ,
ಹಾ
ಅಲ್ಲಿ ಅವ್ರ ಕುತ್ತಿಗೆ ಸಿಕ್ಕಾಕೆ ಬೀಳುತ್ತವು. ಸಿಕ್ಕಾಕೊಂಡು ಕುತ್ತಿಗೆ ಅಥವಾ ಎಂತಾರು ಯಾವ್ದಾದ್ರು ಪಾರ್ಟ್ ಸಿಕ್ಕಾಕೆ ಬೀಳುತ್ತು. ನೀರ್ ಒಳಗಿರ್ತಲ್ಲ, ಉಸಿರಾಡ್ಲಾಗ್ತಲೆ, ಮೇಲ್ ಬಪ್ಲೆ ಎಷ್ಟು ಟ್ರೈ ಮಾಡೋದು ಆಗ್ತಲೆ.
ಫುಲ್
ಸಾತೋಟಿಲೂ ಹಂಗೆ ಇತ್ತು ಅಲ್ಲಿ.
ಹಾ
ಎಲ್ಲೂ ಎಲ್ಲ
ಅಲ್ಲಿ ಸುಳಿ ಇದ್ದೊಳತ್ತ. ಅಲ್ಲಿ
ಹಾ ಹಾ
ಹೌದೌದು.
ಎಂತ ಆಗ್ತು ಅಂದ್ರೆ, ಅಲ್ಲಿ ಒಂದು ಕಲ್ಲಲ್ಲಿ ಒಬ್ಬ ಮನುಷ್ಯ ಹೋಗ್ವಷ್ಟೇ ಜಾಗ ಇತ್ತು. ಅಲ್ಲೊಂದು ಕೈ ಕಾಲು ಏನಾರು ಸಿಕ್ಕಾಕೆ ಬೀಳುತ್ತು, ಸತ್ತೋಗ್ತಾವ.
ಹಾ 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 ಹೌದು, ಮೇಲೆ
ಮೇಲ್ ತೋಟ ಎಲ್ಲ ಬಂತು.
ಆ ಕಡೆ.
ಅಲ್ಲಿ ಮಳೆಗಾಲದಾಗ ಕಾಯಿ ಎಲ್ಲ ಬತ್ತು, ಕಾಯಿ ಎಲ್ಲ ತೇಲ್ಕೆ ಬತ್ತು.
ಹಾ, ಇಲ್ಲೇ ನಿನ್ನೆ ಯಾರೋ ಒಬ್ಬ ಕಾಯಿ ಹೊಡ್ಕತ್ತಾ ಇದ್ದಿದ್ದ.
ಹಾ ಹೌದು, ತೇಲ್ಕೆ ಬತ್ತು ಅಲ್ಲಿಂದ.
ಹಾ, ಕಾಯಿ ಹೊಡ್ಕೊಂಡು ತಿಂತಾ ಇದ್ದಿದ್ದ.
ಸೊ ಅಲ್ಲಿ ಮೇಲೆ ಹತ್ಲಾಗ್ತು, ಬಟ್ ಮಳೆಗಾಲದಲ್ಲಿ ಆಗ್ತದೆ. ಆ ಚಳಿಗಾಲ ಅದ ನವೆಂಬರ್ ಡಿಸೆಂಬರ್ ಟೈಮಲ್ಲಿ ಬಂದ್ರೆ ಇಲ್ಲೂ ಚೆನ್ನಾಗಿತ್ತು, ಅಲ್ಲೂ ಚೆನ್ನಾಗಿತ್ತು.
ಸಾತೋಡಿ ಚೆನ್ನಾಗಿತ್ತು.
ಹಾ, ಮತ್ತು ಆಲ್ಮೋಸ್ಟ್ ಎಲ್ಲ ವಾಟರ್ ಫಾಲು ಚಳಿಗಾಲ ಟೈಮೇ.
ಹಾ ಹೌದು,
ಹಿಂಗೆ ಮಳೆಗಾಲದಲ್ಲಿ ಕಷ್ಟ, ಅಲ್ಲಿ ಬೇಸಿಗೆಯಲ್ಲಿ ನೀರು ಇರುತ್ತೆ ಹಂಗೆ.
ಬೇಸಿಗೆ ನೀರು ಇರ್ತದೆ, ಚಳಿಗಾಲದಲ್ಲಿ.
ಹಾ, ನಾರ್ಮಲ್ ಬಿಸಿಲು ಇರುತ್ತೆ, ಚೆನ್ನಾಗಿರುತ್ತೆ.
ಹಾ, ತುಮುಲಲ್ಲಿ ಹಾಕಿದ್ದಾರೆ.
ಆ ಥರದ್ದು ಈಗೆಲ್ಲ ಬೆಳಗ್ಗೆ ನೋಡ್ಕೊಂಡು.
ಕನ್ನಡದ ಬ್ಲಾಗ್ಸಿಗೆ ನೀನು ವ್ಯೂಸ್ ಬರೋಳು ಮಾಡಿದ್ರೆ ಬೆಸ್ಟ್.
ಎಷ್ಟು
ಎಂತ ಮಾಡಿದ್ರು ಗೊತ್ತಾಗತ್ತೆ ಕಷ್ಟ.
ಕಂಟೆಂಟ್ ಕೊಡೋ ಬೋರ್ಡ್ ಮಾಡ್ರು ಮಾಡ್ಲಕ್ಕ
ಕಂಟೆಂಟ್ ಕೊಡೋ ಜನಕ್ಕೆ ಎಂಜಾಯ್ ಆಗೋಳು ಮಾಡಿದ್ರು ಮಾಡ್ತಾನೆ ಇರೋ.
ಲೈಕ್ ಅದು ನೋಡೋ ಕನ್ನಡಿಗರಷ್ಟೇ ಆಗಿರ್ತ. ಈ ಹಿಂದಿ ಮಾಡಿದ್ರೆ ಆಲ್ ಇಂಡಿಯಾ ನೋಡ್ತಾ.
ಹಾ ಅಷ್ಟೇ. ಹಿಂದಿ ಆದ್ರೆ ಎಲ್ಲರೂ ನೋಡ್ತಾರೆ.
ಅದು ಡಾಕ್ಟರ್ ಬ್ರೋ ಫೇಮಸ್ ಆಗೋದ.
ಅವನ್ ಮಾತೆ
ಹ್ಞೂ, ಮಾತಾಡೋದು ಚಲೋ ಮಾಡ್ತಾ.
ಹಾ ಹಾ, ಅದು ಮಸ್ತ್ ಕಾಣ್.
ಅದು ನಾವಾದರೆ ಹಂಗಲ್ಲ,
ಬೇರು ಶುರು ಮಾಡ್ಕೊಂಡ್ಬಿಟ್ರೆ.
ಹಾ
ಮಧ್ಯೆ ನಿಲ್ಸಾಕ್ತು, ಕಟ್ ಮಾಡಾಕ್ತು, ಕಂಟಿನ್ಯೂಸ್ ಮಾತು.
ಹೌದು
ಟೇಕ್ ತಗೊಂಡು ಅವ್ನು ಟೇಕೇ ತಗತ್ತಿಲ್ಲ.
ಒಂದು ಗುರು.
ಒಂದು ವಿಷಯದ ಬಗ್ಗೆ ಕರೆಕ್ಟಾಗಿ ಗೊತ್ತಿರೋವು, 100% ಗೊತ್ತಿರೋವು.
ಹೌದೌದು.
ಹೌದು, ಅವಾಗ ಚೆನ್ನಾಗಿ ಮಾತಾಡ್ಲ.
ಅವ ಒಂದ್ ಸ್ಟೇಟ್ ಒಂದ್ ದೇಶ ಕಂಟ್ರಿ ಅವರು ಅಂದ್ರೆ ಅವ ಎಷ್ಟು ಸ್ಟಡಿ
ಹ್ಞೂ,
ಆ ಹುಲಿದಂತೂ ಏನ್ ಮಾತ, ಇದು ಹುಲಿ ಅಲ್ಲ, ಇದು ನಾಯಿ,
ಮಾಡ್ತಿರ್ತಾನೆ. ಸಿಂಹ
ನಿಮ್ಮಲ್ಲ ಕಾಡಿನ ರಾಜ ಅಲ್ಲ ಇದು ನೋಡಿ.
ಸಿಂಹ ಅಲ್ಲ ಇದು.
ಚಿರತೆಗೆ ಮಾಡ್ಬಿಟ್ನಲ್ಲಿ ಅಂತೂ.
ಹುಚ್ಚ ಇರತ್ತೆ ಪಾಪ.
ದೇವಕರ್ ಫಾಲ್ಸ್ ಮಾತ್ರ ತುಂಬಾನೇ ಅದ್ಭುತವಾಗಿದೆ. ಯಲ್ಲಾಪುರಕ್ಕೆ ಬಂದಮೇಲೆ ನೀವು ಇಲ್ಲಿ ಬರಲೇಬೇಕು, ಹೈಲಿ ರೆಕಮೆಂಡೆಡ್. ಇಲ್ಲಿ ಇಲ್ಲಿ
ನೀವು ಹೋಗಲ್ಲಿ.
ಇಲ್ಲಿ ನಮಗೆ ಫ್ರೆಂಡ್ಸು ಸಿಕ್ಕಿದ್ರು, ನೇಟಿವ್ ಅವರೇ, ಯಲ್ಲಾಪುರದವರೇ ಫ್ರೆಂಡ್ಸು. ಒಬ್ಬರು ಬ್ಲಾಗರ್ ಕೂಡ ಇದ್ದಾರೆ, ಬ್ಲಾಗ್ಸ್ ಅಂತ, ಯಲ್ಲಾಪುರದವರಲ್ಲ.
ಹೌದೌದು, ಯಲ್ಲಾಪುರ ಇಲ್ಲೇ ನಮ್ಮೂರು, ಇಲ್ಲೇ, ಇಲ್ಲಿಂದ 4 ಕಿಲೋಮೀಟ್ರು. ಚೆಕ್ ಮಾಡಿ, 2 ಚಾನಲ್ ಇದೆ.
ಡೈಲಿ ಬ್ಲಾಗರ್ಸ್ ಆದ್ರೆ ಐಫೋನ್ ಬೆಸ್ಟು,
ಹಾ
ನಮಗೆ
ಈ ಥರ ಬ್ಲಾಗರ್ಸ್ ಆದರೆ ಗೋಪ್ರೋ ಬೆಸ್ಟು, ಇಲ್ಲ Insta 360 best.
ಹಾ
Insta 360 ಅಥವಾ ಐಫೋನ್. ಗೋಪ್ರೋ ಅದು ಬೈಕ್ ವ್ಲಾಗರ್ಸಿಗೆ ಚಲೋವ,
ಹಾಂ
ಹಾ
ನಾರ್ಮಲ್
ಕರೆಕ್ಟಾಗಿ
ಹೆಲ್ಮೆಟಿಗೆ ಎಲ್ಲ ಹಾಕಿದ್ರೆ.
ವ್ಲಾಗರ್ಸಿಗೆಲ್ಲ
ಹೌದು, ಬೈಕ್ ಬ್ಲಾಗರ್ಸಿಗೆ ಗೋಪ್ರೋ ಬೆಸ್ಟು.
ಹೌದು.
ಬೆಸ್ಟ್ ಅಂದರೆ ಬೆಸ್ಟ್ ಅದೇ.
ಅದಷ್ಟು ಚಲೋ ಆಗ್ತದೆ ಮಜಾ ಬೈಕ್.
ಯಾವುದು?
ಈ ಗೋಪ್ರೋ ಹೈಯೆಸ್ಟ್ ತಿಳಿದು ಬಂದಿದ್ದು ನಮಗೆ ಹಿಂದಿಯವರಿಂದನೇ, ಹಿಂದಿ ಬ್ಲಾಗರ್ಸಿಂದನೇ.
ಹೌದು
ಇದೆಲ್ಲ ನಮ್ಗೆ ಗೊತ್ತೂ ಇತ್ತಿಲ್ಲ ಕನ್ನಡದವ್ರು. ಕನ್ನಡದಲ್ಲಿ ಬ್ಲಾಗರ್ಸ್ ಎಲ್ಲ ಕಡಿಮೆನೇ ಆಗ್ತಿದೆ, ಈಗೀಗ ಜಾಸ್ತಿ ಆಗ್ತಾ ಇದೆ.
ಹೌದು
ಹಿಂದಿದಲ್ಲಿ ಎಷ್ಟು ಕಾಂಪಿಟೇಷನ್ ಅಂದರೆ.
ಕನ್ನಡದಲ್ಲಿ 1 ಲ್ಯಾಕ್ ದಾಟಿದ್ರೆ ಕಡಿಮೆ ಇದೆ.
ಹಾಂ, 1 ಮಿಲಿಯನ್ ಆದ ಬ್ಲಾಗರ್ ಡಾಕ್ಟರ್ ಒಬ್ಬನೇ.
ಕರ್ನಾಟಕ ನಂಬರ್ 1 ಅಂದ್ರೆ ಇವು.
ಹೌದು.
ರೇಖಾ ಅಡುಗೆ ಸೆಕೆಂಡು, 2 ಮಿಲಿಯನ್ 2.6.
ಕೆಳಗಿಳಿಯೋದು ಈ ಕಡೆಯಿಂದ ಅಂತ ಹೋಗ್ತೇವೆ.
ಓಹೋ,
ಈಗ ದಾರಿ ಸವ್ಕೊಂಡಿದ್ದು ಸ್ವಲ್ಪ
ಅದು ಎಲ್ಲಿ ಹೋಗ್ತು?
ಕೆಳಗಿಳಿದೆ.
ಕೆಳಬದಿಗೆ ಇಳಿಲ್ಲ ಕೊಳಕ್ಕೆ ಈ ಕಡೆಯಿಂದ.
ಓಹೋ,
ಅದು ಅದ ಚಳಿಗಾಲ ಟೈಮಲ್ಲಿ ಬರೋವು, ಅವಾಗ ಚೆನ್ನಾಗಿರುತ್ತೆ.
ಹ್ಞೂ, ಟೆಂಟ್ ಗಿಂಟೆಲ್ಲ ಹಾಕ್ಕೊಂಡು ಕೆಳಗೆ ಅಲ್ಲ ಟೆಂಟ್
ಹಾಂ, ಅದ್ರ ಕೆಳಗದೆ ಹುಲಿಗೆಲ್ಲ ಸ್ವಲ್ಪ ಹೆಚ್ಚು.
ರಾತ್ರಿ ಎಲ್ಲ ಆಗ್ತಿದೆ.
ಯಾವಾಗ ಬರ್ತದೆ?
5-6 ಜನ ಬಂದ್ರೆ ಹೆದರಿಕೆನೇ ಇಲ್ಲ.
ಹಾಂ
ಅಷ್ಟು ಜನ ಬಂದ್ರೆ
ಹೌದು.
ಫೈರ್ ಕ್ಯಾಂಪ್ ಎಲ್ಲ ಮಾಡಿ
ಐದಾರು ಜನ ಎಲ್ಲ ಹುಲಿಗೆ ಲೆಕ್ಕ ಇಲ್ಲ, ಹುಲಿ ಹುಲಿನೇ
ನಮ್ಮ 5-6 ಜನ ಸೇರು.
ನಮಗೆ ಹೆದರಿಕೆ ಇರ್ತದೆ ಹೇಳಿ, ನಮಗೆ ಹೆದರಿಕೆ ಇರ್ತದೆ.
ಹಾಂ ಹಾಂ, ನಮಗೆ ಹೆದರಿಕೆ ಎಂತ ಹುಲಿ ಸಿಕ್ಕೇ ಬಿಡ್ತೀವಲ್ಲ ಇಲ್ಲಿ.
ನಮಗೆ ಹೆದರಿಕೆ ಇರ್ತಿಲ್ಲ ಅಷ್ಟೇ.
ಹಾಂ
ಬ್ಯಾಡ್ ಲಕ್.
ಆದ್ರೆ ಹುಲಿಗೆ 5-6 ಜನ ಲೆಕ್ಕಲ್ಲ,
5-6 ಜನ ಕೋಲ್ ಹಿಡ್ಕೊಂಡು ಹುಲಿ ಹುಲಿ ಹೊಡೆಯೋದು ಲೆಕ್ಕಲ್ಲ.
ಆದ್ರೆ ಧೈರ್ಯ ಬೇಕಲ್ಲ ಹುಲಿ ಬಂದಾಗ.
ಹುಲಿ ಬಂದಾಗ ಎಲ್ಲರೂ ಇದೇ ಎಲ್ಲ ಆ ಮರ ಹತ್ತಿರ್ತ ಅಷ್ಟೇ.
ಧೈರ್ಯ ಇರ್ತೀಯ?
ಕಾಲೆಲ್ಲ ನಡ್ಗೋಗಿರ್ತು.
ಪಾಯಿಂಟ್ ಹೌದು.
ಇದು ಮಾತ್ರ ಪಾಯಿಂಟ್.
ನಾವೆಲ್ಲ ಸೇರ್ಕೊಂಡು ಹೊಡೆಯೋಣ ಮನಸ್ಥಿತಿ ಇರ್ತಿಲ್ಲ ಅವಾಗ.
ಒಂದೇ ದಿವಸ ಎರಡು ಹುಲಿ ಸಿಗ್ದಿತ್ತು
ಓ ಮೈ ಗಾಡ್, ಎಲ್ಲಿ
ನಮ್ಮ ರೋಡಿಗೆ.
ನೀದಿದ್ಯಾ?
ನಾ ಒಬ್ಬನೇ ರಾತ್ರಿ ಈ ಡೇರಿಗೆ ಹಾಲು ಕೊಡ್ಲು ಬಂದವ, ಹೋಗ್ತಾ ಇದ್ದೆ ಮನೆಗೆ ಗಾಡೀಲಿ.
ಹಾಂ ಹಾಂ ಹಾಂ, ಗಾಡಿಲಾ? ಹಾಂ
ಅದು ಸೈಡಿಗೆ ಕಾಲ್ಗೆ ಕೂತ್ಕೊಂಡಿದ್ವಿ.
ಹಾಂ,
ಸತ್ತ ಹೆದ್ರಕಂಡು
ನಂಗೆ
ಇನ್ನೊಂದು ತಿಂಗಳಿಂದ ಟ್ವಿಟರ್ ವೈರಲ್ ಆಗಿತ್ತು.
ಕಡೆಗೆ 80ರಲ್ಲಿ ಹೋಗಿದ್ದೆಯಾ?
ಅಡಿ 80 ಅಂತ 180
ಆ ಎದೆ ಎಲ್ಲ ಡಗ್ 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 ಆಗಿ ಅದು ಎಂತ ಮಾಡಿದ್ಲೆ ಪಾಪ, ಅಲ್ಲಿ ಸೈಡಿಗೆ ಓಡಿಯೋದು.
ಹಾಂ
ಹೊಟ್ಟೆ ತುಂಬ್ಕೊಂಡಿದ್ರೆ ಎಂಥದ್ದು ಮಾಡ್ತಿಲ್ಲ ಅದ್ರ ಎದ್ರಿ ಹೋಗಿ ಗುರು ಮಾಡಿದ್ರು ಎಂತ ಮಾಡ್ತಿಲ್ಲ ಅದು.
ನನ್ನ ಅಪ್ಪಂಗೂ ಸಿಗ್ದಿತ್ತು
ಹಾಂ,
ಅಲ್ಲಿ ನಿನ್ನ ಮನೆ ಹತ್ರ ಬರ್ತಾ ಇರ್ತದ.
ಒಂದು ಹುಲಿ. ಹಾ, ಮನೆ ಹತ್ರ ಬರ್ತಾರೆ
ನಂಬದಿಗೆ ಯಲ್ಲಾಪುರ ಶಿರಸಿ ಬದಿಗೆ ಹುಲಿ ಚಿರತೆ ಕಡಿಮೆ, ಸಾರಿ ಕಾಮನ್.
ಹಾಂ ಸಿಕ್ಕಿರ್ಬಾಳತ್ತದು.
ಹಾಂ,
ನಮ್ಮನೆ ಹತ್ರ ಎಲ್ಲ ಈ ಚಳಿಗಾಲ ಟೈಮಲ್ಲವ
ಸಿಂಹ ನಂಬದಿಗೆ ಇಲ್ಲೇ ಇಲ್ಲ.
ಇನ್ನು ಗುಜರಾತ್
ತುಣುಕು, ಹ್ಞೂ ತುಣುಕು ಇಲ್ಲೇ ಗುಜರಾತ್.
ವರ್ಷಕ್ಕೆ ಒಂದ್ಸತಿ ಯಾರಿಗೂ ಹುಲಿ
ಇಡೀ ಇಂಡಿಯಾದಲ್ಲಿ ಹೈಯೆಸ್ಟ್ ಇರೋದು ಟೈಗರ್ ಕರ್ನಾಟಕದಲ್ಲೇ.
ಕರ್ನಾಟಕ. ಹೌದು, ಆನೆನು
ಹೌದು.
ಹ್ಞೂ,
ಆಮೇಲೆ ಸೆಕೆಂಡ್.
ಚಿರತೆ ನೋಡೋ ಅಂದ್ರೆ ಆಫ್ರಿಕಾ ಹೋಗವು.
ಹಾಂ ಖಂಡಿತ ಬರ್ತದೆ.
ಚಿರತೆ ಅಲ್ದ ಅದು ಚೀತಾ.
ಲಿಯೋಪಾರ್ಡು, ಚೀತಾ.
ಲೆಪರ್ಡು
ನಾವು ಚಿರತೆ ಹೇಳ್ತೀವಿಲ್ಲ ಕನ್ನಡದಲ್ಲಿ,
ಚೀತಾ ಜಾಸ್ತಿ,
ಕನ್ನಡದಲ್ಲಿ.
ಪುಮಾ,
ಕನ್ನಡದಲ್ಲಿ ನಾವು ಚಿರತೆ ಹೇಳೇ
ಚೀತಾ ಜಾಸ್ತಿ.
ಲೆಪರ್ಡು, ಚೀತಾ ಮೂರು ನಮ್ನಿ ಇರ್ತಾವೆ.
ಹೇಳ್ತೇವೆ.
ಚಿರತೆನೇ ಬೇರೆ, ಚೀತಾನೇ ಬೇರೆ.
ಹಾಂ
ಹೌದೌದು
ಡಾಕ್ಟರ್ ಬ್ರೋ ಶಾಲ್ ಹೊಡ್ಸಿ ಸನ್ಮಾನ ಮಾಡಿದ್ದೀನಿ, ಅದು ಚೀತಾ, ಚಿರತೆ ಅಲ್ಲ.
ಹೌದು, ಅದು ಚೀತಾ.
ಅದನ್ನೇ ಮೂರು ನಮ್ನಿ ಇರ್ತದೆ, ಲೆಪರ್ಡು, ಪುಮಾ, ಚೀತಾ.
ಜಾಗ್ವಾರ್ ಒಂದಿದ್ದು,
ಹಾಂ, ಜಾಗ್ವಾರು ಕಡೆ ಬ್ಲ್ಯಾಕ್ ಪ್ಯಾಂಥರ್ ಒಂದಿದ್ದು,
ಹಾಂ ಹೌದು, ಜಾಗ್ವಾರ್ ಕಪ್ಪು ಅಲ್ದ ಅದು,
ಪ್ಯಾಂಥರ್ ಬೇರೆ,
ಪ್ಯಾಂಥರ್ ಬೇರೆ, ಬ್ಲ್ಯಾಕ್ ಪಿಂಕ್ ಪ್ಯಾಂಥರ್ ಬೇರೆ.
ಬ್ಲ್ಯಾಕ್ ಪ್ಯಾಂಥರ್. ಹಾಂ
ಪಿಂಕ್ ಪ್ಯಾಂಥರ್ ಕಾಮಿಡಿಯ.
ಹಾಂ, ಅಷ್ಟೇ, ಸುಮ್ಮನೆ ಅದು.
ಪ್ಯಾಂಥರ್ ಅಂದರೆ ಎಂಥ ಡಾಟ್ಸ್ ಇರ್ತಿಲ್ಲ ಮೈ ಮೇಲೆ, ಕ್ಲೀನ್ ಇರ್ತು.
ಹ್ಞೂ, Full plain. ನಮ್ಮೂರಲ್ಲಿ ಬ್ಲ್ಯಾಕ್ ಪ್ಯಾಂಥರ್ ಇದ್ದು. ಶರದ್ರನ್ನ ಕೇಳು, ನಾನು ಸಾರಿ ಭಾವನ್ ಕೇಳು, ಅವತ್ತು ನಾನು ಕಾರ್ ಮೇಲೆ ಬರ್ತಾ ಕಂಡಿತ್ತು.
ಸುಮಂಗಿರ ಬ್ಲ್ಯಾಕ್ ಪ್ಯಾಂಥರ್.
ಆತ ನಂಬಾರ್ದ ನಂಬಾರ್ದ.
ಮಾಮೂಲಿ ಚಿರತೆ ಇದ್ದು ಒಪ್ಕತ್ತೆ.
ಹೌದಾ, ಬ್ಲ್ಯಾಕ್ ಪ್ಯಾಂಥರ್ ಕಂಡಿತ್ತ?
ಬ್ಲ್ಯಾಕ್
ಸುಳ್ಳು ಸುಳ್ಳು ಇಲ್ಲ ನನಗೆ.
ಹಾ, ಬ್ಲ್ಯಾಕ್ ಪ್ಯಾಂಥರ್ ಇಲ್ಲಿದ್ದು ನಮ್ಮೂರಲ್ಲೂ.
ಹಾಂ,
ಇದ್ದ,
ಅಲ್ಲ ಇವು ನಾ ಹೇಳಿದ್ರೆ ಎಲ್ಲ ಕೇವಲವಾಗಿ ತಿಳ್ಕೊತೀನಿ.
ಫಾರೆಸ್ಟ್ ಕತೆ ಹೋತಂತಂದು ಒಂದೊಂದ್ಸತಿ ಅಪ್ಪಂಗೆ ಚಲೋ ಫ್ರೆಂಡ್ ಇದ್ದ ಒಬ್ಬ ಫಾರೆಸ್ಟ್ ಕತೆ, ಅವ ಬಂದು ವಿಡಿಯೋದ ಕಾಣಿಸ್ತಾ ಇರ್ತ.
ನಾ ಹೇಳೋದು ಸುಮ್ಮನೆ ಏನೋ ಕಾಮಿಡಿಗೆ ಇಲ್ಲ ಕೊಚ್ಕೊಂಬ್ಲೆ ಹೇಳ್ಕಂತ. ಹೌದಲ್ಲ, ಅರ್ಥನೇ ಆಗ್ತಿಲ್ಲ.
ಇಲ್ಲಿದ್ದ ಬ್ಲ್ಯಾಕ್ ಪ್ಯಾಂಥರ್ ಹಂಗಾರೆ.
ಬ್ಲ್ಯಾಕ್ ಪ್ಯಾಂಥರ್
ಆ ತೊಟ್ಲಾರೆ ಕಲ್ಲು ಹೇಳಿದ್ನಿಲ್ಲ, ಅಲ್ಲಿದ್ದು.
ಹಾಂ, ಓಕೆ.
ಅಲ್ಲಿಗೆ ಸದ್ಯ ಕರಡಿನೂ ಬಂದು
ಈ ಬೇರೆ ದಾಂಡೇಲಿ ದೊಡ್ಡ ಅಭಯಾರಣ್ಯ ಅದು.
ಹಾಂ ಹೌದು.
ಎಲ್ಲಿ?
ದಾಂಡೇಲಿ ಜೀಪ್ ಸಫಾರಿ.
ಅಲ್ಲಿ ಅಂತೂ ಸಿಕ್ಲೇಡ ನನ್ನ ಕಾಲೇಜ್.
ಬೆಂಗಳೂರು ಹತ್ರ ಆಗ್ತದೆ.
ಎಷ್ಟು ಅದು ಪ್ರೈಸು?
ಅದು ಬೆಳಗ್ಗೆ ಅಷ್ಟು 9 ಗಂಟೆಯಿಂದ ಸಂಜೆ 6 ಗಂಟೆ ತನಕ.
ಬಂಡೀಪುರದಲ್ಲೂ ಇದ್ದಾರೆ.
ಬಂಡೀಪುರ ಆನೆ.
ಆನೆ.
ಆನೆ ಸಫಾರಿ ಆಗ್ತಾ ಇದೆ.
ನಾವು.